ಕಾಮಧೇನುವಿನಂತೆ ಯಲಹಂಕ ಡಿಗ್ರಿ ಕಾಲೇಜಿನಲ್ಲಿ ಓದೋದಕ್ಕೆಲ್ಲ ಅವಕಾಶ ಇದೆ. ಪ್ರೈವೇಟ್ ಕಾಲೇಜುಗಳ ಮಟ್ಟಕ್ಕೆ ಬೆಳೆದಿದೆ ಯಲಹಂಕ ಸರ್ಕಾರಿ ಡಿಗ್ರಿ ಕಾಲೇಜ್. ಯಲಹಂಕ ಡಿಗ್ರಿ ಕಾಲೇಜಿನಲ್ಲಿ ಒಳ್ಳೊಳ್ಳೆ ಲ್ಯಾಬ್ಸ್, ಟೀಚರ್ಸ್, ಟೆಕ್ನಿಷಿಯನ್ಸ್, ಲೈಬ್ರರಿ ಸೇರಿದಂತೆ ಸಕಲ ಸೌಲಭ್ಯಗಳಿವೆ. ಯಲಹಂಕ ಎಮ್ ಎಲ್ ಎ ವಿಶ್ವನಾಥ್ರವರ ಕಾಳಜಿಗೆ ಪ್ರಿನ್ಸಿಪಾಲ್ ಹಾಗೆಯೇ ಟೀಚರ್ಸ್, ಟೆಕ್ನಿಷಿಯನ್ ಸಾಥ್ ಕಾಲೇಜ್ ಅಭಿವೃದ್ಧಿಗೆ ಪೂರಕ ಆಗಿದೆ. Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪಿ ಯು ಸಿ ಪಾಸ್ ಆದ ನಂತರ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಸೇರಿದಂತೆ ಯಾವುದೇ ಕೋರ್ಸ್ಗೆ ಇಲ್ಲಿ ಸ್ಟೂಡೆಂಟ್ಸ್ ಅಂದರೆ ಯಲಹಂಕ ಡಿಗ್ರಿ ಕಾಲೇಜ್ಗೆ ಸೇರಿಕೊಳ್ಳಬಹುದು. ಬಡವರು, ಮಿಡ್ಲ್ ಕ್ಲಾಸ್, ಲೋಯರ್ ಕ್ಲಾಸ್ ಸ್ಟೂಡೆಂಟ್ಸ್ಗೆ ಯಲಹಂಕ ಗೌರ್ಮೆಂಟ್ ಕಾಲೇಜ್ ಸೂಕ್ತ. ಅದಕ್ಕಾಗಿ ಇನ್ನು ಅತ್ತ ಪಟ್ಟಣನೂ ಅಲ್ಲ, ಇತ್ತ ಹಳ್ಳಿನೂ ಅಲ್ಲ, ಪೇಟೆ ಮತ್ತು ಹಳ್ಳಿ ಎರಡೂ ಮಿಶ್ರಣಗಳ ಯಲಹಂಕ. ಅದಕ್ಕಾಗಿ ನಿಮ್ಮ ಸ್ಟೂಡೆಂಟ್ಸು, ನಿಮ್ಮ ಮಕ್ಕಳು ಇಲ್ಲಿ ಓದ್ಬೋದು. ಬೆಂಗಳೂರು ಸಿಟಿ, ಶಿವಾಜಿನಗರ, ಹೆಬ್ಬಾಳ, ಬಾಣಸವಾಡಿ, ಎಣ್ಣೂರು, ದಾಸರಹಳ್ಳಿ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೀಗೆ ಯಲಹಂಕದ ನಾಲ್ಕು ದಿಕ್ಕುಗಳ ಎಲ್ಲ ಕಡೆಗಳಿಂದನೂ ಸಹ ಯಲಹಂಕಕ್ಕೆ ಒಳ್ಳೆ ಟ್ರಾನ್ಸ್ಪೋರ್ಟ್ ಇದೆ.
ನಮಸ್ಕಾರ. ಯಲಹಂಕ ಡಿಗ್ರಿ ಕಾಲೇಜು ಇದರ ಒಂದು ಸ್ಥಾಪನೆಯೇ ಬಹಳ ಒಳ್ಳೆ ಜಾಗದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಬಸ್ ಸ್ಟಾಪ್ ಹತ್ತಿರ ಇದೆ, ರೈಲ್ವೆ ಸ್ಟೇಷನ್ ಹತ್ತಿರ ಇದೆ, ಹಾಗೂ ಇದೊಂಥರ ಸೆಮಿ ಅರ್ಬನ್ ಏರಿಯಾ ಆಗಿರೋದ್ರಿಂದ ಸುತ್ತಮುತ್ತ ಮೇಯ್ನ್ ಇದು ಅಂತಂದರೆ ನಮಗೆ ಇದು ಮಕ್ಕಳು, ಹೆಣ್ಮಕ್ಳು ಎಲ್ಲ ಸುರಕ್ಷಿತ ಜಾಗದಲ್ಲಿದೆ, ಹತ್ತಿರ ಇದೆ ಅಂತನ್ನೋದು ಮೊದಲನೇ ಒಂದು ಇದು. ಪೊಲೀಸ್ ಸ್ಟೇಷನ್ ನೋಡಲ್ಲ ನೋಡಲ್ಲ ಬಟ್ ಹತ್ತಿರ ಇದೆ. ಏರ್ಪೋರ್ಟ್ ಇದು ಹತ್ತಿರ ಇದೆ, ಎಲ್ಲದಕ್ಕೂ ಕನ್ವಿನಿಯೆಂಟ್ ಆಗಿದೆ, ಬಸ್ ಕನ್ವಿನಿಯೆಂಟ್ ಆಗಿದೆ. ಬಸ್ ಇಳಿದು ಎರಡು ನಿಮಿಷ ಬಂದರೆ ಇದಿದೆ. ಅದೊಂದು ಮುಖ್ಯವಾದಂಥ ಒಂದು ಸೌಲಭ್ಯ.
ಸೌಲಭ್ಯ.
ಇನ್ನು ಅತ್ಯುತ್ತಮ ಬೋಧಕರಿದ್ದಾರೆ. B A, B S C, B com, B B A, B C A ಇತ್ಯಾದಿ ಕೋರ್ಸ್ಗಳಿರೋದ್ರಿಂದ ಬಹಳ ಆಕರ್ಷಣೀಯವಾಗಿದೆ ಅವ್ರಿಗೆ. ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಬಹಳ ಹೆಣ್ಮಕ್ಳಿಗೆ ಉಚಿತವಾಗಿ ಇಲ್ಲಿ ಹೆಚ್ಚು ಕಡಿಮೆ, ಯಾಕಂದರೆ ಫಸ್ಟ್ ಫೀಸ್ ಕಟ್ತಾರೆ ಅವರು, ಆಮೇಲೆ ರಿಯಂಬರ್ಸ್ಮೆಂಟ್ ಆಗುತ್ತೆ ಅವ್ರಿಗೆ, ಆದ್ದರಿಂದ ಉಚಿತವಾಗಿರುತ್ತೆ. ಸ್ಕಾಲರ್ಶಿಪ್, ಗೌರ್ಮೆಂಟ್ ಸ್ಕಾಲರ್ಶಿಪ್ಪು ತುಂಬ ಚೆನ್ನಾಗಿ ಸೌಲಭ್ಯ ಇದೆ ಇವಾಗ ವಿದ್ಯಾರ್ಥಿಗಳಿಗೆ.
ಅದಕ್ಕಾಗಿ ಇಲ್ಲಿ ನಿಮ್ಮ ಮಕ್ಕಳು ಓದ್ಬೋದು. ಇಲ್ಲಿ ಎಲ್ಲ ರೀತಿಯ students friendly college atmosphere campus ಇದೆ. ಪ್ರೈವೇಟ್ ಕಾಲೇಜುಗಳಷ್ಟೇ ಗುಣಮಟ್ಟದ ಎಲ್ಲ ರೀತಿಯ ಸೌಲಭ್ಯಗಳಿದೆ. ಬೇರೆ ಕಡೆ ಅಂದರೆ ಡಿಸ್ಟ್ರಿಕ್ಟು, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿರ್ತಕ್ಕಂತಹ ಕಾಲೇಜ್ ಕ್ಯಾಂಪಸ್ಗಿಂತ ಭಿನ್ನವಾಗಿದೆ ಯಲಹಂಕ ಡಿಗ್ರಿ ಕಾಲೇಜ್. ಇಲ್ಲಿ ಬೇಸಿಕ್ಸ್ ಅಂದರೆ ಮೂಲ ಸೌಲಭ್ಯಗಳ ಜೊತೆ ವಾಕಬಲ್ ಡಿಸ್ಟೆನ್ಸ್ನಲ್ಲಿ ಬಸ್ ಸ್ಟ್ಯಾಂಡ್ಸ್ ಇದೆ, ಹೋಟೆಲ್ಸ್ ಇದೆ, ಪೊಲೀಸ್ ಸ್ಟೇಷನ್ ಇದೆ. ನೂರು ಮೀಟ್ರ್ ಅಂತರದಲ್ಲೇ ಎಲ್ಲವೂ ಸಿಗುತ್ತೆ. ಅದು ಯಲಹಂಕ ಡಿಗ್ರಿ ಕಾಲೇಜ್ನ ಗ್ರೇಟ್ನೆಸ್.
ಪಿ ಯು ಆದಮೇಲೆ ತುಂಬ ಗೊಂದಲವಾದಂಥ ವಾತಾವರಣ ಪೇರೆಂಟ್ಸಿಗೂ ವಿದ್ಯಾರ್ಥಿಗಳಿಗೂ. ಹಾಗಾಗಿ ಮೊದಲು ಗೊಂದಲ ಬಗೆಹರಿಸ್ಕೊಳ್ಬೇಕು ಪೇರೆಂಟ್ಸು. ಎಲ್ಲ ಟೆಕ್ನಿಕಲ್ ಕೋರ್ಸು ಅಂತ ಮುಗಿಬೀಳ್ತಾಯಿದ್ರು. ಇವಾಗ ಅದು ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಆ ಫ್ಯಾಷನ್ ಇದೆ. ಇನ್ನು ಈ ಫಂಡಮೆಂಟಲ್ ಸೈನ್ಸು, ಈ ಬಿ ಕಾಮ್, ಬಿ ಈ ಥರದ ಒಂದು ಡಿಗ್ರಿ ಓದೋದ್ರಿಂದ ಜಾಬ್ ಆಪರ್ಚುನಿಟೀಸ್ ತುಂಬ ಇದೆ. ಟೆಕ್ನಿಕಲ್ ಫೀಲ್ಡಲ್ಲೂ ಬಿ ಕಾಮ್ ಓದಿರೋ ಮಕ್ಕಳಿಗೆ ಅನುಕೂಲ ಇರೋದಕ್ಕೆ ನಮ್ಮ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಬಿ ಕಾಮ್ ಓದಿದರೆ, ಬಿ ಕಾಮ್ ಜನ್ರಲ್ ಅಂತ ಒಂದಿದೆ, ಫಸ್ಟೆಲ್ಲ ಅದನ್ನು ಓದ್ತಾಯಿದ್ರು. ಈಗ ಬಿ ಕಾಮಲ್ಲಿ ಎ ಇ ಡಿ ಪಿ ಅನ್ನುವಂಥ ಒಂದು ಕಾನ್ಸೆಪ್ಟು, ಅದೇನಂತಂದರೆ ಅಪ್ರೆಂಟೈಸ್ಶಿಪ್ಪು ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ಸ್ ಅಂತ ಹೇಳಿ. ಆದರೆ ಮತ್ತು ಇನ್ನೊಂದು ಬಿ ಎಫ್ ಎಸ್ ಐ ಅಂತ ಇದೆ, Banking Financial Services and Insurance ಅಂತ ಹೇಳಿ. ಇಲ್ಲಿ ಜಾಬ್ ಆಪರ್ಚುನಿಟೀಸ್ ಇದೆ. ಇದು ಪೇರೆಂಟ್ಸಿಗೆ ಖಂಡಿತ ಗೊತ್ತಾಗಬೇಕು. ಏನು ಜಾಬ್ ಆಪರ್ಚುನಿಟೀಸ್ ಇದೆ ಅಂತಂದರೆ, ಬ್ಯಾಂಕಿಂಗಲ್ಲಿ ಮತ್ತು ಫೈನಾನ್ಷಿಯಲ್ ಸೆಕ್ಟರ್ಸಲ್ಲಿ ಜಾಬು ಸಿಕ್ಕುತ್ತೆ ಈ ಒಂದು ಕೋರ್ಸನ್ನು ಓದೋದ್ರಿಂದ. ಇನ್ನು ಬಿ ಕಾಮಲ್ಲಿ ಲಾಜಿಸ್ಟಿಕ್ ಅಂತ ಇದೆ. ಅದು Logistics and Supply Chain Management ಅಂತ ಹೇಳಿ ಅದಿದೆ. ಅದರಲ್ಲಿ ಜಾಬ್ ಆಪರ್ಚುನಿಟೀಸ್ ಏನಂತಂದರೆ, ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಇದು ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳಲ್ಲಿ ಜಾಬ್ ಸಿಕ್ಕುತ್ತೆ ಅವ್ರಿಗೆ. ಈಗ ಬರೀ ಎಲ್ಲರೂ ಇಂಜಿನಿಯರ್ಸು, ಮೆಡಿಕಲ್ಲು, ಡಾಕ್ಟರ್ಸೇ ಇದ್ರಾಗಲ್ಲ, ಸಮಾಜದಲ್ಲಿ ಎಲ್ಲ ಬಗೆಯ ಜನರು ಬೇಕಾಗ್ತಾರೆ. ಅದಕ್ಕೆ ಇಲ್ಲಿ ಅವಕಾಶಗಳು ಸಿಕ್ಕತ್ತೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾಲ್ಕು ಸಾವಿರದ ಇನ್ನೂರೈವತ್ತು ಜನ ಸ್ಟೂಡೆಂಟ್ಸ್ಗೆ ನೂರೈವತ್ತಕ್ಕೂ ಹೆಚ್ಚು ಜನ ಫ್ಯಾಕಲ್ಟಿ, ಅಂದರೆ ಟೀಚರ್ಸು ತಂಡ ಅತ್ಯುತ್ತಮ ರೀತಿ ಪಾಠ ಮಾಡಿದ್ದಾರೆ. ಇದರ ಪರಿಣಾಮ ಒಳ್ಳೆ ರಿಸಲ್ಟ್ ಬಂದಿದೆ.
ಬಿ ಎಫ್ ಎಸ್ ಐದು ವಿಶೇಷನ ಹೇಳಲೇಬೇಕು. ಅದೇ ಹೇಗೆ ಅಂದರೆ, ಎರಡು ವರ್ಷ ಕ್ಲಾಸ್ ರೂಮ್ ಟೀಚಿಂಗ್ ಇರುತ್ತೆ ಅವ್ರಿಗೆ. ಅದು ಈ ವರ್ಷದಿಂದ ಇಂಪ್ಲಿಮೆಂಟ್ ಮಾಡಿದೆ ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿ. ಇದರಲ್ಲಿ ಏನಪ್ಪ ಇದು ಅನುಕೂಲ ಅಂತ, ಇದು ಬಿ ಕಾಮ್ ಓದೋ ಮಕ್ಕಳಿಗಿಂತ ಸ್ವಲ್ಪ ಒಂದು ಫೈವ್ ತೌಸಂಡ್ ಏನೋ ಜಾಸ್ತಿ ಕಟ್ತಾರೆ ಅಮೌಂಟು, ಫೀಸು ಎರಡು ವರ್ಷಕ್ಕೆ. ಅಷ್ಟು ಬಿಟ್ಟರೆ ಅವ್ರಿಗೆ ಮೂರನೇ ವರ್ಷಕ್ಕೆ ಅವ್ರಿಗೇನಾಗುತ್ತೆ, ಸ್ಟೈಪಂಡ್ರಿ ಜೊತೆಗೆ ಜಾಬ್ ಸಿಕ್ಕುತ್ತೆ. ಇದು ಇಂಡಸ್ಟ್ರಿಗಳಲ್ಲಿ ಜಾಬ್ ಕಾಯಂ ಇಲ್ಲಿ ಆ ಥರದ್ದು ಪಕ್ಕ ಇರುತ್ತೆ ಇಲ್ಲಿ ಅದಕ್ಕೆ. ಹಾಗಾಗಿ ಒಂದು ವರ್ಷ, ಮೂರನೇ ವರ್ಷಕ್ಕೆ ಅವರು ಬೇರೆ ಬೇರೆ ಕಂಪ್ನಿಗೆ ಹೋಗ್ತಾರೆ. ಟೆನ್ ಕಂಪನಿನ ಗೌರ್ಮೆಂಟು ರೆಕಗ್ನೈಸ್ ಮಾಡಿದೆ. ಅವರೇ ಮುಂದೆ ಬಂದು ಅವ್ರಿಗೆ ಜಾಬ್ ಆಪರ್ಚುನಿಟೀಸ್ ಕೊಡ್ತಾರೆ, ಯಾರು ಬಿ ಎಫ್ ಎಸ್ ಐ ತೊಗೊಂಡಿರ್ತಾರೋ ಆ ಮಕ್ಕಳಿಗೆ. ಹಾಗಾಗಿ ಅಲ್ಲಿ ಸ್ಟೈಪಂಡ್ರಿನೂ ಸಿಕ್ಕತ್ತೆ ಅವ್ರಿಗೆ. ಅಲ್ಲಿ ಅವ್ರಿಗೆ ಇಲ್ಲಿ ಹತ್ತು ಸಾವಿರ ಜಾಸ್ತಿ ಕಟ್ಟಿರ್ತಾರೆ ಸರ್. ಫಸ್ಟ್ ಇಯರ್ ಐದು, ಸೆಕೆಂಡ್ ಇಯರ್ ಐದು, ಜನರಲ್ ಸ್ಟೂಡೆಂಟ್ಸ್ಗಿಂತ ಇವರು ಆ ಹತ್ತು ಸಾವಿರಕ್ಕಿಂತ ಫೈನಲ್ ಇಯರ್ಗೆ ಆಲ್ರೆಡಿ ತಿಂಗಳಿಗೆ ಹತ್ತು ಹತ್ತು ಸಾವಿರದ ಹಾಗೆ ವರ್ಷಕ್ಕೆ ಎಷ್ಟು ಬರುತ್ತಪ್ಪ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಈ ಥರ ಅವರು ಗೇನ್. ಅದಾದಮೇಲೆ ಅವರ ಒಂದು ವರ್ಕ್ಮನ್ಶಿಪ್ ನೋಡಿ ಕಂಪನಿಗಳಲ್ಲಿ ಕಾಯಂ ಮಾಡ್ಕೊಳ್ಬೋದು. ಅಂದರೆ ವಿದ್ಯೆಗೆ ವಿದ್ಯೆನೂ ಆಯಿತು, ಜಾಬಿಗೆ ಜಾಬು ಸಿಕ್ತು. ಆದ್ದರಿಂದ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಅಂತ ಅವಗಣನೆ ಮಾಡೋ ಹಾಗಿಲ್ಲ. ಪೇರೆಂಟ್ಸು ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ. ಇನ್ನು ಬಿ ಎಸ್ ಸಿ ಫಂಡಮೆಂಟಲ್ ಸೈನ್ಸ್ಗೂ ಅವಕಾಶ ಇದೆ, ಎಮ್ ಎಸ್ ಸಿ ಮಾಡ್ಬೋದು, ಮತ್ತು ರಿಸರ್ಚ್ ಇದು ಮಾಡ್ಬೋದು. ಇವಾಗ ಗೌರ್ಮೆಂಟ್ ಯಾವುದು I S S ಆರಲ್ಲೂ ಹುಡುಗರು ಅಲ್ಲಿ ರಿಸರ್ಚ್ ಇದಕ್ಕೆಲ್ಲ ಸೇರಿಕೊಂಡ್ರೆ ತುಂಬ ಏನದು ಆಪರ್ಚುನಿಟೀಸು ಸಿಕ್ಕತ್ತೆ ನಮ್ಮ ಫಂಡಮೆಂಟಲ್ ಸೈನ್ಸ್ಗೆ. ಬಿ ಸಿ ಎನೂ ಟೆಕ್ನಿಕಲ್ ಕೋರ್ಸು, ಇವಾಗ ತುಂಬ ಡಿಮಾಂಡ್ ಇರುವಂಥ course B C A. B C A ಮಾಡಿ ಎಮ್ ಸಿ ಎ ಮಾಡ್ಬೋದು. ಆಮೇಲೆ ಟೆಕ್ನಿಕಲ್ ಬೇರೆ ಬೇರೆ ಕಂಪ್ನಿಗಳಲ್ಲಿ ಈಗ B E, M E M E M S, M tech ಎಲ್ಲ ಮಾಡಿರೋರಿಗೆ ಜಾಸ್ತಿ ದುಡ್ಡು ಕೊಡಬೇಕು. ಕಂಪನಿಗಳೇನು ಮಾಡ್ತಾರೆ, ಕಡೆಗೆ ನಮ್ಮ ನಮ್ಮ ಹುಡುಗ್ರನ್ನ ಸೇರಿಸ್ಕೊಳ್ತಾರೆ. ಅಲ್ಲಿ ಏನಂತಂದರೆ ತುಂಬ ಕಡಿಮೆ ಏನು ಕೊಡೋದಿಲ್ಲ ಅವ್ರಿಗೆ. ಬಿ ಕಾಮ್ ಇವೆಲ್ಲ ಓದಿರೋರಿಗೆ ಅವ್ರಿಗೇನಾಗುತ್ತೆ, ಅವ್ರಿಗೆ ಫೈನಾನ್ಷಿಯಲಿ ಅವ್ರಿಗೆ ಬೆನಿಫಿಟ್ ಆಗುತ್ತೆ, ಇವ್ರಿಗೆ ಜಾಬ್ ಆಪರ್ಚುನಿಟಿ ಸಿಕ್ಕುತ್ತೆ, ಪೇರೆಂಟ್ಸು ಸಂತೃಪ್ತಿಯಾಗಿರ್ಬೋದಾ. ಅದಕ್ಕೆ ನಮ್ಮ ಇನ್ನು ಬಿ ಎ ಓದಿದ ಓದಿರೋ ಮಕ್ಕಳಿಗೂ ಅಷ್ಟೇ. ಮತ್ತು ಯಾರೂ ಕೂಡ ಕಳಪೆ ಪ್ರದರ್ಶನ ಮಾಡಿದರೆ ಮಂಗಳಾರತಿ ತಟ್ಟೆಯಲ್ಲಿ ಇಟ್ಟಿದ್ದು ಕೊಡಲ್ಲ. ಪರ್ಫಾರ್ಮೆನ್ಸ್ ಇರಬೇಕು, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು. ಮೊದಲು ಗೊಂದಲ ಬಿಡಬೇಕು, ಯಾವ ಕೋರ್ಸ್ ತಗೊಂಡ್ರೆ ನಮ್ಗೆ ಜಾಬ್ ಇದೆ, ತುಂಬ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬನ್ನಿ, ಗೌರ್ಮೆಂಟ್ ಕಾಲೇಜಿದೆ, ಸೇರಿಸಿ ಧೈರ್ಯವಾಗಿ ಉಚಿತವಾಗಿ ಓದಿಸಿ, ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೀವಿ. ನಮ್ಮಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ಬರೀ not only government Yelahanka degree ಕಾಲೇಜಲ್ಲ, ಕರ್ನಾಟಕದಲ್ಲಿ ನಾನ್ನೂರ ಹತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಿದ್ದಾವೆ. ಅತ್ಯುತ್ತಮವಾಗಿ ಇತ್ತೀಚೆಗಂತೂ ತುಂಬ ಈಗ ನಮಗೆ ಖಾಸಗಿ ಕಾಲೇಜ್ಗಳಿಗೆ ಫೈಟ್ ಕೊಡೋ ರೀತಿಯಲ್ಲಿ ಗೌರ್ಮೆಂಟು ಸಪೋರ್ಟಿವ್ ಆಗಿದೆ.
ರಾಜ್ಯದಲ್ಲೇ ಯಲಹಂಕದ ಅಭಿವೃದ್ಧಿಯ ದಿಕ್ಕನ್ನು ಬದಲಾಯಿಸಿದಂತಹ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಕಾಳಜಿ ಜೊತೆಗೆ ಯಲಹಂಕ ಭಾಗದಲ್ಲೇ ಯಲಹಂಕ ಪೊಲೀಸರ ಕಣ್ಗಾವಲು, ಡಿಗ್ರಿ ಕಾಲೇಜು ಸ್ಟೇಟ್ ಹೈವೇಗೆ ಹೊಂದ್ಕೊಂಡಿರೋದ್ರಿಂದ ಎಲ್ಲ ರೀತಿಯ ಜನ ಓಡಾಡ್ತಾ ಇರ್ತಕ್ಕಂಥದ್ದು. ಹೀಗೆ ಎಲ್ಲ ರೀತಿಯಲ್ಲೂ ಏಳಿ ಮಾಡಿಸಿದಂತಹ ಯಲಹಂಕ ಡಿಗ್ರಿ ಕಾಲೇಜಿನಲ್ಲಿ ನಿಮ್ಮ ವಿದ್ಯಾರ್ಥಿ, ನಿಮ್ಮ ಮಗ, ಮಗಳು ಒಳ್ಳೆ ರೀತಿ ವಿದ್ಯಾಭ್ಯಾಸ ಪಡ್ಕೋಬೋದು, ಒಳ್ಳೆಯ ರೀತಿಯಲ್ಲಿ ಭವಿಷ್ಯನ ಕಟ್ಟಿಕೊಳ್ಬೋದು.